ನಮಸ್ಕಾರ ವೀಕ್ಷಕರೇ, ನನ್ನ ಚಾನಲ್ಗೆ ಸ್ವಾಗತ. ಭಾಗ್ಯಲಕ್ಷ್ಮಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡೋಣ. ಸಂಚಿಕೆ ಶುರುವಿನಲ್ಲಿ ಕಿಶನ್ನ ದೂರದಿಂದಲೇ ನೋಡ್ಕೊಂಡು ಕುಸುಮ ಅವರು, ಎಂತ ಒಳ್ಳೆ ಹುಡುಗ, ಎಷ್ಟು ಚೆನ್ನಾಗಿ ಮಾತಾಡಿದಾನೆ, ಈ ಕುಸುಮ ಮಾಡಿರೋ ಎಲ್ಲಾ ಪರೀಕ್ಷೆಯಲ್ಲೂ ಒಳ್ಳೆ ಮಾರ್ಕ್ಸ್ ತಗೊಂಡೇ ಪಾಸ್ ಆಗಿದ್ದಾನೆ ಅಂತ ಹಾಗೆ ಒಬ್ರೇ ತನ್ನಷ್ಟಕ್ಕೆ ಹೇಳ್ತಾ ಇರ್ಬೇಕಾದ್ರೆ ಆಗ ಅಲ್ಲಿಗೆ ಜಿಮ್ ಟ್ರೈನರ್ ಬರ್ತಾಳೆ. ನೀವೇನ್ ಇಲ್ಲಿ ಮಾಡ್ತಾ ಇದ್ದೀರಾ ಅಂತ ಆಗ ಅವಳು ಕೇಳ್ತಾಳೆ. ಈಗ ನೀನೇನ್ ಇಲ್ಲಿ ಮಾಡ್ತೀಯಾ ಅಂತ ಆಗ ಕುಸುಮ ಅವರನ್ನು ವಾಪಸ್ ಕೇಳ್ಬಿಡ್ತಾರೆ. ಆಗ ಅವಳು, ಏನು ನನ್ಗೆ ಏನಂತ ಕೇಳಿದ್ರೆ ನೀವು ಅಂತ ಆಗ ಅವಳು ಕೇಳ್ತಾಳೆ. ಏನಿಲ್ಲ ಏನಿಲ್ಲ, ನಾನು ನೀರ್ ಕುಡಿಯೋಣ ಅಂತ ಇಲ್ಲಿಗ್ ಬಂದೆ ಅಂತ ಆಗ ಕುಸುಮ ಅವರು ಹೇಳ್ತಾರೆ. ನೀರು ಮೇಲೇನು ಇತ್ತಲ್ಲ, ಅಲ್ಲೇ ನೀವು ಕುಡಿಬಹುದಿತ್ತಲ್ಲ ಅಂತ ಆಗ ಕುಸುಮ ಹೇಳ್ತಾರೆ. ನೋಡಿ, ಇವಾಗ ಅಲ್ಲಿ ಕುಡಿಬೇಕು ಇಲ್ಲಿ ಕುಡಿಬಾರ್ದು ಅಂತ ಏನಾದ್ರೂ ಬೋರ್ಡ್ ಇದೆಯಾ? ನನ್ಗೆ ಇಲ್ಲಿ ಕುಡಿಬೇಕಂತ ಅನ್ನಿಸ್ತು, ನಾನ್ ಅದಕ್ಕೋಸ್ಕರ ಬಂದೆ. ಇವಾಗ ಅದಕ್ಕೂ ಕೂಡ ನಿನ್ ಪರ್ಮಿಷನ್ ಅನ್ನ ತಗೋಬೇಕಾ? ಅಲ್ಲಿ ಕುಡಿಬಾರ್ದು ಇಲ್ಲಿ ಕುಡಿಬೇಕು ಅಂತ ಇವಾಗ ನನ್ಗೇನು ರೂಲ್ಸ್ ಮಾಡಕ್ ಬರ್ತೀಯಾ ಅಂತ ಆಗ ಕುಸುಮ ಅವರು ಹೇಳ್ತಾರೆ. ಆಗ ಅವಳು ಮಾತ್ರ ಮನ್ಸೊಳಗಡೆನೆ, ಛೇ ಇವಳು ಕಾಟದಿಂದ ತಪ್ಪಿಸ್ಕೊಂಡ್ರೆ ಸಾಕು, ಏನ್ ಒಳ್ಳೆ ದೆವ್ವ ಮೆಟ್ಕೊಂಡಿರೋ ತರ ಆಡ್ತಾರೆ ಅಂತ ಬೈದ್ಬಿಟ್ಟು ಹಾಗೆ ಮನ್ಸೊಳಗಡೆನೆ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ಬಿಡ್ತಾರೆ. ಆಗ ಹಾಗೆ ಕುಸುಮ ಒಂದ್ ಸ್ವಲ್ಪ ದೂರ ಹಾಗೆ ನಡ್ಕೊಂಡು ಮುಂದ್ಗಡೆ ಹೋಗ್ತಾರೆ. ಆಗ ಕುಸುಮ ಅವರು ಹೆಡ್ಫೋನ್ ಅನ್ನ ಒಡೆದು ಹಾಕಿರೋ ಆ ಲೇಡಿ ಮಾತ್ರ ಹಾಗೆ ವೇಟ್ ಲಿಫ್ಟಿಂಗ್ ಮಾಡ್ತಾ ಇರ್ತಾರೆ. ಆಗ ಕುಸುಮ ಹೋಗ್ಬಿಟ್ಟು ಹಾಗೆ ಅವ್ರ ಮುಂದೆ ನಿಂತ್ಕೊಂಡು ಹಾಗೆ ನೋಡ್ತಾ ಇರ್ತಾರೆ. ಆಗ ಅವರಿಗೆ ಕೋಪ ಬಂದ್ಬಿಟ್ಟು, ಏನ್ರಿ ಇವಾಗ ಇಲ್ಲಿಗೂ ಬಂದ್ಬಿಟ್ಟು ನನ್ನನ್ನ ಆ ತರ ದುರ್ಗುಡ್ಕೊಂಡು ನೋಡ್ತಾ ಇದ್ದೀರಾ ಯಾಕೆ ಅಂತ ಆಗ ಅವಳು ಕೇಳ್ತಾಳೆ. ಆಗ ಕುಸುಮ ಅವರಿಗೆ ಕೋಪ ಬಂದ್ಬಿಟ್ಟು, ಏನು ನಾನ್ ನಿನ್ನನ್ನ ನೋಡ್ತಾ ಇದ್ದೀನ, ನೀನ್ ಇವಾಗ ನನ್ನನ್ನ ಈ ತರ ನೋಡ್ತಿದ್ದಿಲ್ಲ ಯಾಕೆ, ನನ್ ಮುಖದಲ್ಲಿ ಏನಾದ್ರು ಕೋತಿ ಕೋತಿ ಕುಣಿತಿದ್ಯಾ ಅಂತ ಅವಾಗ ಕುಸುಮ ಅವರು ಕೇಳ್ಬಿಡ್ತಾರೆ. ಆಗ ಅವರಿಗೆ ಕೋಪ ಬಂದ್ಬಿಟ್ಟು, ಇವಾಗ ನೀವು ಕೂಡ ಎಕ್ಸರ್ಸೈಸ್ ಏನನ್ನು ಮಾಡ್ತಾ ಇಲ್ಲ, ಇವಾಗ ನಮ್ಗೂ ಮಾಡೋಕ್ಕೂ ಬಿಡ್ತಾ ಇಲ್ಲ ಅಂತ ಅವಾಗ ಅವರು ಮನ್ಸೊಳಗಡೆನೆ ಗೊಣಕೊಂತಾರೆ. ಆಗ ಕುಸುಮ ಅವರು, ಏನು ಏನೋ ಮನ್ಸೊಳಗಡೆ ಏನೋ ಹೇಳ್ಕೊಂತಿದ್ಯಲ್ಲ, ಗಟ್ಟಿಯಾಗಿ ಗಟ್ಟಿಯಾಗಿ ಹೇಳು ಅಂತ ಹೇಳ್ತಾರೆ. ಹಾ ಹೇಳ್ತೀನಿ ಕೇಳಿ, ನೀವು ಏನು ವರ್ಕೌಟ್ ಮಾಡ್ತಾ ಇಲ್ಲ, ನಮ್ಗೂನು ಮಾಡಕ್ಕೆ ಬಿಡ್ತಾ ಇಲ್ಲ ಅಂತ ಹೇಳ್ದೆ ಅಂತ ಆಗ ಅವರು ಹೇಳ್ತಾರೆ. ನೋಡಿ, ಅವಾಗಿಂದನೇ ನೋಡ್ತಾನೆ ಇದೀನಿ ನಾನು, ಸುಮ್ನೆ ಆ ಕಡೆ ಈ ಕಡೆ ತಿರ್ಗಾಡ್ಕೊಂಡು ಇವಾಗ ಇಷ್ಟು ಜೋರಾಗಿ ಕಿರುಚಾಡ್ತಾ ಇದ್ದೀರಲ್ಲ, ಎಲ್ರು ಕೂಡ ಇಲ್ಲಿ ಇವಾಗ ವರ್ಕೌಟ್ ಮಾಡ್ತಿದ್ರೆ ಅವರಿಗೆಲ್ಲ ಡಿಸ್ಟರ್ಬ್ ಆಗಲ್ವಾ, ಇದನ್ನೇನು ನಿಮ್ ಮನೆ ಅಂತ ಅನ್ಕೊಂಡಿದ್ದೀರಾ ಅಂತ ಅವಾಗ ಅವ್ರು ಕೇಳ್ತಾರೆ. ಆಗ ಕುಸುಮನಿಗೆ ಕೋಪ ಬಂದ್ಬಿಟ್ಟು, ಏನು ಇವಾಗ ನನ್ಗೆ ನೀನು ಈ ತರ ಕೇಳ್ತಾ ಇದ್ಯಾ, ನನ್ನನ್ ಯಾರಂತ ಅನ್ಕೊಂಡಿದ್ಯಾ, ಕುಸುಮ ಕುಸುಮ, ಆವಾಗಿಂದ ನಾನು ಇವಾಗ ವರ್ಕೌಟ್ ಮಾಡ್ತಾ ಇರೋದು ನಿನ್ಗೆ ಕಾಣಿಸ್ತಾ ಇಲ್ವಾ ಅಂತ ಅವಾಗ ಕುಸುಮ ಕೇಳ್ತಾರೆ. ನೋಡಿ, ಈ ತರ ಇವಾಗ ಜೋರಾಗಿ ಕಿರ್ಚೋದಲ್ಲ, ನಂತರ ಇವಾಗ ವರ್ಕೌಟ್ ಮಾಡಿ, ಆವಾಗ ನಿಮ್ಮನ್ನ ನಾನು ಒಪ್ಕೊಂತೀನಿ ಅಂತ ಅವಾಗ ಅವ್ರು ಹೇಳ್ತಾರೆ. ಆಗ ಕುಸುಮ, ಏನು ನನ್ಗೇನೆ ಚಾಲೆಂಜ್ ಹಾಕ್ತಿದ್ಯಾ, ಇದನ್ನ ನಾನು ಮಾಡ್ಬೇಕು ಅಷ್ಟೇ ತಾನೇ, ಇದೆಲ್ಲ ನನ್ಗೆ ಯಾವ ಲೆಕ್ಕ, 30 ಇನ್ನ ಆಗಿಲ್ಲ ನಿನ್ಗೆ, ನೀನೇ ಇದನ್ ಮಾಡ್ತೀಯ ಅಂತಂದ್ರೆ ನನ್ಗಿನ್ನ 60 ಆಗಿದೆ, ನಾನ್ ಮಾಡಲ್ವಾ, ಇವಾಗ ನಾನ್ ಇದನ್ನ ಮಾಡ್ಬೇಕು ಅಷ್ಟೇ ತಾನೇ, ನಾನ್ ರೆಡಿ ಅಂತ ಆಗ ಕುಸುಮ ಹೇಳ್ತಾರೆ. ಆಗ ಅವರು, ನೋಡಿ ಬೇಡ, ನೋಡಿ ಹೇಳ್ತಾ ಇದೀನಿ ನಾನು ಆಲ್ರೆಡಿ ಬೇಡ ಅಂತ ನಾನು ಹೇಳ್ತಾ ಇದ್ದೀನಿ, ಅದು ಈ ಬಟ್ಟೆಯಲ್ಲಿ ನೀವು ಮಾಡ್ತೀರಾ ಅಂತ ಆವಾಗ ಅವ್ರು ಕೇಳ್ತಾರೆ. ನನ್ ಬಟ್ಟೆಗೆ ಏನಾಗಿದೆ, ಇಷ್ಟೊಂದ್ ವರ್ಷನೇ ನಾನು ಇದನ್ನೇ ಹಾಕೊಂಡ್ ಬಂದಿದ್ದೀನಂತೆ, ಇವಾಗ ಇದನ್ನ ನನಗ್ ಮಾಡಕ್ಕಾಗಲ್ವಾ, ನೋಡು ಅಮ್ಮಮ್ಮ ಅಂತಂದ್ರೆ ಇದೆರಡ್ರಲ್ಲಿ ಎಷ್ಟಿದೆ ಅಂತ ಕೇಳ್ತಾರೆ. ಆ ಕಡೆ 25 ಈ ಕಡೆ 25 ಅಂತ ಅವಾಗ ಅವ್ರು ಹೇಳ್ತಾರೆ. ಅಷ್ಟೇ ತಾನೇ, 50 ಅಲ್ವಾ, ಇನ್ನ 5-5 ಹಾಕಿ 60 ಮಾಡು, 60 ಕೆಜಿನ ನಾನು ಹೆಂಗ್ ಎತ್ತುತ್ತೀನಂತ ನೋಡ್ತಾ ಇರು ಅಂತ ಅವಾಗ ಕುಸುಮ ಹೇಳ್ತಾರೆ. ನೋಡಿ ಇನ್ನ ಒಂದ್ಸರಿ ನಾನು ಹೇಳ್ತಾ ಇದ್ದೀನಿ, ಇದನ್ನೆಲ್ಲ ನೀವು ಟ್ರೈ ಮಾಡಕ್ ಹೋಗ್ಬೇಡಿ ಅಂತ ಅವಾಗ ಅವ್ರು ಹೇಳ್ತಾರೆ. ನೋಡು ಇದನ್ನೆಲ್ಲ ನೀನೀಗ ಬೇಡ ಅಂತ ನನಗ್ ಹೇಳಕ್ ಬರ್ಬೇಡ, ನಾನ್ ಒಂದ್ಸರಿ ಡಿಸೈಡ್ ಮಾಡಿದ್ಮೇಲೆ ನಾನ್ ಇದನ್ನ ಮಾಡ್ಲೇಬೇಕು, ನೀನ್ ಹಾಕು, ಏನಾಗಲ್ಲ ಹಾಕು ಅಂತ ಆಗ ಕುಸುಮ ಹಾಕಕ್ಕೆ ಹೇಳ್ತಾರೆ. ಅವಾಗ ಅವರನ್ನು ಕೂಡ ಆ ವೇಟ್ ಅನ್ನ ಹಾಕ್ತಾ ಇರ್ತಾರೆ. ಆಗ ಕಿಶನ್ ಅಲ್ಲೇ ಹತ್ರ ಬಂದ್ಬಿಟ್ಟು ಅದನ್ನೆಲ್ಲ ನೋಡ್ತಾ ಹಾಗೆ ಅವರು ಫೋನ್ ಅಲ್ಲೇ ಬ್ಯುಸಿಯಾಗ ಇರ್ತಾರೆ. ಇನ್ನ ಒಂದ್ ಕಡೆ ಸರಿ ತಗೊಳ್ಳಿ ಮೇಡಮ್, ಇವಾಗ ಇದು ರೆಡಿ ಆಗಿದೆ, ಬೆಲ್ಟ್ ತಗೊಳ್ಳಿ, ಬೆಲ್ಟ್ ಹಾಕೊಳ್ಳಿ ಅಂತ ಹೇಳ್ಕೊಂಡು ಅವರು ಬೆಲ್ಟ್ ಕೊಡ್ತಾರೆ. ಆಗ ಕುಸುಮ, ಈ ಬೆಲ್ಟ ಇದೆಲ್ಲ ಹಾಕೊಂಡು ನಾನ್ ಮಾಡಲ್ಲ, ನನ್ ಬೆಲ್ಟ್ ನೋಡು ಹೇಗಿದೆ ಅಂತ ಹೇಳ್ಕೊಂಡು ಹಾಗೆ ಸೀರೆ ಸೆರಗನ್ನ ಹಾಗೆ ಸೊಂಟಕ್ಕೆ ಸಿಕ್ಕಿಸ್ಕೊಂತಾರೆ. ಆಗ ಜೈ ಬಜರಂಗ್ ಬಲಿ ಅಂತ ಹೇಳ್ಕೊಂಡು ಇನ್ನೇನು ಆ ವೇಟ್ ಲಿಫ್ಟಿಂಗ್ ಹತ್ರ ಹೋಗ್ಬೇಕು, ಒಂದ್ ಸ್ಟೆಪ್ ಹತ್ತಿ ಅವಾಗ ಕುಸುಮ ಅಲ್ಲೇನೆ ಎಡವಿ ಬಿದ್ದೋಗ್ಬಿಡ್ತಾರೆ. ಆಗ ಅವ್ರ ಕಾಲಿಗೆ ಉಳುಕ್ ಬಿಡುತ್ತೆ, ಜೋರಾಗಿ ಅಯ್ಯೋ ಅಮ್ಮ ಅಂತ ಕಿರುಚ್ ಬಿಡ್ತಾರೆ. ಆಗ ಅಲ್ಲೆಲ್ಲ ವರ್ಕೌಟ್ ಮಾಡ್ತಾ ಇದ್ದವರು ಮತ್ತೆ ಸ್ಟಾಫ್ ಕಿಶನ್ ಎಲ್ರು ಕೂಡ ಓಡ್ ಬರ್ತಾರೆ. ಆಗ ಕಿಶನ್ ಬಂದ್ಬಿಟ್ಟು ಅಮ್ಮ ಏನಾಯ್ತಮ್ಮ ಏನಾಯ್ತು ಅಂತ ಕೇಳ್ತಾರೆ. ಏನಿಲ್ಲಪ್ಪ, ಸ್ವಲ್ಪ ಎಡವಿ ಬಿದ್ದ್ಬಿಟ್ಟೆ, ಕಾಲು ಉಳುಕಿದೆ ಅಂತ ಅನ್ಸುತ್ತೆ, ನನ್ಗೆ ಒಂದ್ ಹೆಜ್ಜೆನೂ ಇಡಕ್ ಆಗ್ತಾ ಇಲ್ಲ ಅಂತ ಹೇಳ್ತಾರೆ. ಆಗ ಒಂದ್ ಚೇರ್ ತಗೋ ಬಂದ್ಬಿಟ್ಟು ಅವರೆಲ್ಲ ಎತ್ತಿ ಹಾಗೆ ಕುಸುಮನ ನೋಡ್ಬಿಟ್ಟು, ಅಮ್ಮ ನಿಮ್ಗೆ ಏನೂ ಆಗಿಲ್ಲ, ಉಳ್ಕದಿದ್ರೆ ನಾನ್ ನೋಡ್ತೀನಿ, ಫಸ್ಟ್ ಏಡ್ ಬಾಕ್ಸ್ ಅನ್ನ ತಗೋಬಾ ಅಂತ ಹೇಳ್ಕೊಂಡು ಹಾಗೆ ತನ್ನ ಸ್ಟಾಫ್ ಅನ್ನ ಕಳಿಸ್ತಾರೆ. ಅವರೆಲ್ಲ ಅದನ್ನ ತಗೊಂಡ್ ಬರ್ತಾರೆ. ಹಾಗೆ ಅದನ್ನ ಕಿಶನ್ ಆಯಿಂಟ್ಮೆಂಟ್ ಎಲ್ಲ ಹಚ್ಚುತ್ತಾ ಇರ್ತಾರೆ. ಅಮ್ಮ ಏನೂ ಆಗಿಲ್ಲ, ನೀವೇನು ಗಾಬರಿ ಪಡ್ಕೋಬೇಡಿ, ಸ್ವಲ್ಪ ಉಳುಕಿದೆ ಅಷ್ಟೇ, ಹಾಗಾಗಿ ಸ್ವೆಲ್ಲಿಂಗ್ ಆಗ್ತಾ ಇದೆ ಅಂತ ಹೇಳಿ ಕಿಶನ್ ಹಾಗೆ ಆಯಿಂಟ್ಮೆಂಟ್ ಹಚ್ಚಿ ಮಾಲಿಶ್ ಮಾಡ್ತಾ ಇರ್ತಾರೆ. ಅಯ್ಯೋ ಬಿಡಪ್ಪ, ನೀ ನನ್ ಕಾಲ್ ಮುಟ್ಟೋದೆಲ್ಲ ಸರಿಯಾಗಿಲ್ಲ ನೋಡಿ, ಎಲ್ಲ ಸರಿ ಹೋಗುತ್ತೆ ಬಿಡಪ್ಪ, ನನ್ಗೆ ಒಂಥರ ಮುಜುಗರ ಆಗುತ್ತೆ ಅಂತ ಅವಾಗ ಕುಸುಮ ಹೇಳ್ತಾರೆ. ಅಯ್ಯೋ ಅಮ್ಮ, ಇದ್ರಲ್ಲಿ ಮುಜುಗರ ಪಡ್ಕೊಳಕ್ ಏನಿದೆ, ನೀವು ನನ್ನ ಅಮ್ಮನ್ ತರ, ಇವಾಗ ನನ್ನ ಅಮ್ಮನಿಗೆ ಏನಾದ್ರೂ ಏಟಾಗದಿದ್ರೆ ನಾನೇನೆ ಮಾಡ್ತಿರ್ಲಿಲ್ವಾ, ಹಾಗಾಗಿ ನೀವೇನನ್ನು ಕೂಡ ಮುಜುಗರ ಪಡ್ಕೊಳಕ್ ಹೋಗ್ಬೇಡಿ ಅಮ್ಮ, ಫಸ್ಟ್ ಆಫ್ ಆಲ್ ಇದನ್ನೆಲ್ಲ ನಾನೇ ಮಾಡ್ಬೇಕು ಅಂತ ಹೇಳ್ಕೊಂಡು ಅವಾಗ ಕಿಶನ್ ಚೆನ್ನಾಗಿನೇ ಮಾಲಿಶ್ ಮಾಡ್ತಾ ಇರ್ತಾರೆ. ಇದಾಗಿ ಸ್ವಲ್ಪ ಹೊತ್ತಿಗೆನೆ ಕುಸುಮ ಅವರು ಮನೆಗ್ ಬಂದಿರ್ತಾರೆ. ಆಗ ಭಾಗ್ಯ ಕುಸುಮ ಅವರಿಗೆ ಕಾಲಿಗೆನೆ ಹಾಗೆ ಶಾಖ ಕೊಡ್ತಾ ಇರ್ತಾಳೆ. ಏನತ್ತೆ ನೀವು ಹೋಗಿ ಹೋಗಿ ಏಟ್ ಮಾಡ್ಕೊಂಡು ಬಂದಿದ್ದೀರಲ್ಲ, ಸ್ವಲ್ಪ ನಿಧಾನಕ್ಕೆ ನೋಡ್ಕೊಂಡು ಓಡಾಡ್ಬೇಕು ತಾನೆ, ಇವಾಗ ಮುಟ್ಟಿದ್ರೆ ನಿಮ್ಗೆ ಇಷ್ಟೊಂದು ನೋವಾಗ್ತಾ ಇದೆ, ಇರಿ ನಾನು ಡಾಕ್ಟರ್ಗೆ ಫೋನ್ ಮಾಡಿ ಬರಕ್ ಹೇಳ್ತೀನಿ ಅಂತ ಆಗ ಭಾಗ್ಯ ಹೇಳ್ತಾಳೆ. ಅಯ್ಯೋ ಬೇಡ ಬಿಡಮ್ಮ ಭಾಗ್ಯ, ನನ್ಗೆ ಇವಾಗ ಅಷ್ಟೊಂದು ಏನು ನೋವಿಲ್ಲ, ನಾನು ಬಿದ್ದ ತಕ್ಷಣ ಪಾಪ ಕಿಶನ್ ಎಲ್ಲಿದ್ನೋ ಏನೋ ಹೆಂಗ್ ಓಡ್ ಬಂದ್ಬಿಟ್ಟು ಅಮ್ಮ ಏನಾಯ್ತಮ್ಮ ನಿಮ್ಗೆ ಅಂತ ಹೇಳ್ಬಿಟ್ಟು ನನ್ನನ್ನ ಎತ್ತಿ ಕೂರಿಸ್ಬಿಟ್ಟು ಮುಲಾಮೆಲ್ಲ ಹಾಕಿ ಹೆಂಗ್ ನನ್ನನ್ನ ಕಾಲೆಲ್ಲ ಮಾಲಿಶ್ ಮಾಡ್ದ ಗೊತ್ತಾ, ಅಯ್ಯೋ ನನ್ಗೆ ಇದೆಲ್ಲ ಮುಜುಗರ ಆಗುತ್ತಪ್ಪ ಬೇಡ ಅಂತ ನಾನು ಹೇಳಿದಕ್ಕೆ ನನ್ನನ್ನೇ ದಬಾಯಿಸಿ ನೀವು ನನ್ನ ಅಮ್ಮನ್ ತರ, ನೀವ್ ಇವಾಗ ಸುಮ್ನೆ ಕೂತ್ಕೋಬೇಕು ಅಂತ ಹೇಳಿ ಕಾಲನ್ನ ಮಾಲಿಶ್ ಮಾಡ್ದ ಅಮ್ಮ ಭಾಗ್ಯ, ಅವ್ನ್ ಮಾಲಿಶ್ ಮಾಡಿದಕ್ಕೆ ನೋವೆಲ್ಲ ಹೋಯ್ತು ಕಣಮ್ಮ ಅಂತ ಅವಾಗ ಕುಸುಮ ಹೇಳ್ತಾರೆ. ಹೌದಾ ಅತ್ತೆ ಅಂತ ಆಗ ಭಾಗ್ಯ ಕೇಳ್ತಾಳೆ. ಆದ್ರೆ ಬುದ್ಧಿ ಅಂತ ಅವಾಗ ಭಾಗ್ಯ ಕೇಳ್ತಾಳೆ. ನೀನ್ ಅದ್ರ ಬಗ್ಗೆನೂ ಕೂಡ ಏನನ್ನು ಕೂಡ ಯೋಚನೆ ಮಾಡ್ಬೇಡ ಭಾಗ್ಯ, ಅದನ್ನು ಕೂಡ ನಾನು ಎಲ್ಲದನ್ನು ಕೂಡ ಟೆಸ್ಟ್ ಮಾಡಿ ಆಗಿದೆ, ನಾನ್ ಮಾಡಿರೋ ಎಲ್ಲಾ ಟೆಸ್ಟ್ ನಲ್ಲೂ ಅವನು ಒಳ್ಳೆ ಮಾರ್ಕರ್ಸ್ ತಗೊಂಡೆ ಪಾಸ್ ಆಗಿದ್ದೇನೆ ಭಾಗ್ಯ, ಹಾಗಾಗಿ ನೀನೇನು ಚಿಂತೆ ಮಾಡೋ ಅವಶ್ಯಕತೆನೇ ಇಲ್ಲ ಅಂತ ಅವಾಗ ಕುಸುಮ ಹೇಳ್ತಾರೆ. ಆದ್ರೂನು ಕೂಡ ತಾಂಡವ್ ಅವರು ಫಸ್ಟ್ ಫಸ್ಟಿಗೆ ಇದ್ದಿದ್ದು ಇದೇ ತರ ಅಲ್ವಾ ಅತ್ತೆ, ಮಕ್ಕಳು ಹೆಂಡತಿ ಅಮ್ಮ ಅಪ್ಪ ಅಂತಂದ್ರೆ ಎಷ್ಟೊಂದು ಪ್ರೀತಿಯಿಂದ ಇರ್ತಾ ಇದ್ರು, ಆದ್ರೆ ಆ ಶ್ರೇಷ್ಠ ಬಂದ್ಮೇಲೆ ಹೇಗಾಗಿ ಅವರು ಚೇಂಜ್ ಆಗ್ಬಿಟ್ರು ಅಲ್ವಾ ಅತ್ತೆ ಅಂತ ಅವಾಗ ಭಾಗ್ಯ ಹೇಳ್ತಾಳೆ. ಆಗ ಭಾಗ್ಯ, ನೀನ್ ಇವಾಗ ಹೋಗಿ ಹೋಗಿ ಈ ಕಿಶನ್ನ ಆ ತಾಂಡವ್ ಜೊತೆಗೆ ಹೋಲಿಸ್ಬೇಡ ಕಣಮ್ಮ, ಆ ತಾಂಡವ್ಗೂ ಈ ಕಿಶನ್ಗೂನು ಅಜಗಜಾಂತರ ವ್ಯತ್ಯಾಸ ಇದೆ. ನಾನು ಅವನ್ ಗುಣ, ಅವನ್ ದೊಡ್ಡವರಿಗೆ ಮಾತಾಡೋದು, ಹೆಣ್ಮಕ್ಳ ಹತ್ರ ಮಾತಾಡೋದು ಹೆಂಗೆ ಏನು ಅಂತ ಎಲ್ಲದನ್ನು ಕೂಡ ನಾನು ಟೆಸ್ಟ್ ಮಾಡಿ ಆಗಿದೆ ಅಲ್ಲೇ ಇದ್ಕೊಂಡು. ಹೆಣ್ಮಕ್ಳ ಜೊತೆ ಎಷ್ಟು ಗೌರವವಾಗಿ ಅವನು ಮಾತಾಡ್ತಾನೆ ಗೊತ್ತಾ? ಅದು ಅಲ್ಲದೆ ಹಿರಿಯರ್ ಅಂತಂದ್ರೆ ಎಷ್ಟೊಂದು ಗೌರವ, ಹಿರಿಯರ ಜೊತೆಗೇನೆ ಎಷ್ಟೊಂದ್ ಚೆನ್ನಾಗಿ ಮಾತಾಡ್ತಾನೆ ಗೊತ್ತಾ? ನಮ್ ಪೂಜನಿಗೆ ಅವನು ತಕ್ಕದಾಗಿರೋ ಹುಡ್ಗ. ನಾವು ಒಂದ್ ವೇಳೆ ಹುಡ್ಕೋದಿದ್ರುನು ಭಾಗ್ಯ ಅಂತ ಅಪರಂಜಿ ಅಂತ ನಮ್ ಕೈಯಲ್ಲಿ ಹುಡ್ಕಕ್ಕೆ ಆಗ್ತಾನೆ ಇರ್ಲಿಲ್ಲ. ಹಾಗಾಗಿ ನಾವಿನ್ನ ಹಿಂದೆ ಮುಂದೆ ಏನು ಕೂಡ ಯೋಚನೆ ಮಾಡುವ ಅಗತ್ಯನೇ ಇಲ್ಲ ಅಂತ ಅವಾಗ ಕುಸುಮ ಹೇಳ್ಬಿಡ್ತಾರೆ. ಆಗ ಭಾಗ್ಯನು ತುಂಬಾನೇ ಖುಷಿಯಾಗ್ಬಿಟ್ಟು, ಹೌದಾ ಅತ್ತೆ, ಹಾಗಾದ್ರೆ ನೀವ್ ಹೇಳ್ದಾಗೇನೆ ನಮ್ಗೆ ಪೂಜನಿಗೇನೆ ಅವನು ತಕ್ಕನಾಗಿರೋ ಹುಡ್ಗ ಅಂತ ಹೇಳ್ತೀರಾ ಅಂತ ಅವಾಗ ಭಾಗ್ಯ ಕೇಳ್ತಾಳೆ. ಇನ್ನು ಏನ್ ಕಣಿ ಕೇಳ್ತೀಯ ಭಾಗ್ಯ, ಅವನೇ ನಮ್ ಪೂಜನಿಗೆ ತಕ್ಕನಾಗಿರೋ ಹುಡ್ಗ. ಇವಾಗ ಅವರಿಬ್ರು ಮದ್ವೆ ಆದ್ಮೇಲೆ ಹೇಗಿರುತ್ತೆ ಗೊತ್ತಾ? ಒಂದ್ ಅದೇ ಹಳೆ ಹಾಡಿದೆ ನೋಡು, ಮಲ್ನಾಡ್ ಅಡಿಕೆ ಮೈಸೂರ್ ವೀಳ್ಯದೆಲೆ ಅಂತ ಅದೊಂದ್ ಹಾಡಿದೆಯಲ್ವಾ, ಹಾಗೆ ಅವರಿಬ್ರು ಅಷ್ಟೊಂದ್ ಚೆನ್ನಾಗಿ ಬೆರ್ತಿರ್ತಾರೆ ಕಣೆ ಅಂತ ಹೇಳ್ಕೊಂಡು ಹಾಗೆ ಕುಸುಮ ಮತ್ತೆ ಭಾಗ್ಯ ಜೋರಾಗಿ ನಗ್ತಾ ಇರ್ತಾರೆ. ಇನ್ನ ಒಂದ್ ಕಡೆ ಮನೇಲಿ ತಾಂಡವಂತೂ ತುಂಬಾನೇ ಡಿಸ್ಟರ್ಬ್ ಆಗಿ ಕೂತ್ಕೊಂಡಿರ್ತಾನೆ. ಅವಾಗ ಶ್ರೇಷ್ಠ ಬಂದ್ಬಿಟ್ಟು, ಏನ್ ತಾಂಡವ್ ಇವಾಗ ಮತ್ತೆ ಪುನಃ ಭಾಗ್ಯನ ಬಗ್ಗೆ ಯೋಚನೆ ಮಾಡ್ಕೊಂಡು ಇವಾಗ ಡಿಸ್ಟರ್ಬ್ ಆಗಿದ್ಯಾ ಅಂತ ಆಗ ಶ್ರೇಷ್ಠ ಕೇಳ್ತಾಳೆ. ಸ್ವಲ್ಪ ಆದ್ರೂನು ಕೂಡ ನಿನ್ ಜೀವನದಲ್ಲಿ ಪೀಸ್ಫುಲ್ ಆಗಿ ಇರಬಾರ್ದಾ ತಾಂಡವ್ ಅಂತ ಶ್ರೇಷ್ಠ ಕೇಳ್ತಿರ್ಬೇಕಾದ್ರೆ, ಏನು ನಾನ್ ಇವಾಗ ಜೀವನದಲ್ಲಿ ಪೀಸ್ಫುಲ್ ಆಗಿ ನನ್ ಪರ್ಸನಲ್ ಸ್ಪೇಸು ಇರ್ಬೇಕಂತಂದ್ರೆ ಆ ಎಮ್ಮೆ ಭಾಗ್ಯ ಇದ್ದಾಳಲ್ಲ ಅವಳ ಜೀವನದಲ್ಲಿ ನೆಮ್ಮದಿನ ಕಳ್ಕೊಬೇಕು, ಆವಾಗ್ಲೇನು ನಾನ್ ಇವಾಗ ಪೀಸ್ಫುಲ್ ಆಗಿ ಇರಕ್ಕೆ ಸಾಧ್ಯ ಅಂತ ಆಗ ತಾಂಡವ್ ಹೇಳ್ತಾನೆ. ಇವಾಗ ಏನು ಆ ಭಾಗ್ಯ ಡಿಸ್ಟರ್ಬ್ ಆಗ್ಬೇಕು ಅಷ್ಟೇ ತಾನೇ, ಅದ್ನ ನಾನ್ ಮಾಡ್ತೀನಿ ಅಂತ ಶ್ರೇಷ್ಠ ಹೇಳ್ತಾಳೆ. ನೋಡ್ತಾ ಇರೋ ತಾಂಡವ್ ಇವಾಗ ಭಾಗ್ಯನಿಗೆ ಫೋನ್ ಮಾಡ್ಬಿಟ್ಟು ಹೆಂಗೆ ಅವಳನ್ನ ಕೆರಳಿಸ್ತೀನಿ ನೋಡ್ತಾ ಇರು ಅಂತ ಹೇಳ್ಕೊಂಡು ಹಾಗೆ ಶ್ರೇಷ್ಠ ಭಾಗ್ಯನಿಗೆ ಫೋನ್ ಮಾಡ್ಬಿಟ್ಟು, ಏನ್ ಭಾಗ್ಯ ಮೇಡಮ್ ಏನ್ ಮಾಡ್ತಿದ್ದೀರಾ ಅಂತ ಕೇಳ್ತಾಳೆ. ಆಗ ಭಾಗ್ಯ ಮಾತ್ರ ಕೆಲ್ಸ ಮಾಡ್ತಾ ಇದ್ದೀನಿ, ಇವಾಗ ನಿನ್ ತರ ಲೇಜಿ ತರ ಮೂರ್ ಹೊತ್ತನ್ನು ಮಲ್ಕೊಂಡು ಊಟನ ಹೊರಗಡೆಯಿಂದ ಆರ್ಡರ್ ಮಾಡ್ತೀನಿ ಅಂತ ಅನ್ಕೊಂಡ್ಯಾ? ಹ್ಮ್ ನಾನ್ ಮಾತ್ರ ಆತರ ಎಲ್ಲ ಮಾಡೋಳಲ್ಲ ಅಂತ ಅವಾಗ ಭಾಗ್ಯ ಹೇಳ್ತಾಳೆ. ಆಗ ಶ್ರೇಷ್ಠನಿಗೆ ಕೋಪ ಬಂದ್ಬಿಟ್ಟು, ಸರಿ ಭಾಗ್ಯ, ಇವಾಗ ನಿನ್ ತಂಗಿ ಪೂಜಾ ಪಾರ್ಕ್ ಅಲ್ಲಿ ಯಾವನ್ ಜೊತೆಗೂನು ಇವಾಗ ಓಡಾಡ್ತಾ ಇದ್ದಾಳಂತೆ, ಯಾರೋ ಹೇಳಿದ್ರು ಹಾಗೆ ವಿಷಯನ ಕೇಳ್ಪಟ್ಟೆ, ಅದು ಅಲ್ಲದೆ ಇವಾಗ ಪಾಪ ನಿನ್ಗಿವಾಗ ಅವಳಿಗೆ ಹುಡ್ಗನ್ ಹುಡ್ಕಕ್ ಆಗ್ತಾ ಇಲ್ಲ ಅಂತ ಹೇಳ್ಕೊಂಡು ಮೋಸ್ಟ್ಲಿ ನೀನೇ ಇವಾಗ ಯಾರನ್ನಾದ್ರೂ ಹುಡುಕು ಅಂತ ಅವಳಿಗೆ ಹೇಳಿರ್ಬೇಕು ಅಲ್ವಾ ಭಾಗ್ಯ? ಪಾಪ ಛೇ, ಈ ತರ ಎಲ್ಲ ಮಾಡಿದ್ರೆ ಇವಾಗ ಮಾನ ಮರ್ಯಾದೆ, ಮನೆ ಮಾನ ಮರ್ಯಾದೆ ಎಲ್ಲ ಏನಾಗ್ಬೇಕು ಭಾಗ್ಯ? ಇದ್ರ ಬಗ್ಗೆನೂ ಕೂಡ ಸ್ವಲ್ಪ ಪೂಜಾ ಯೋಚನೆ ಮಾಡ್ಬೇಕಲ್ವಾ ಅಂತ ಆಗ ಶ್ರೇಷ್ಠ ಹೇಳ್ತಾಳೆ. ಈ ಮಾತನ್ನ ಕೇಳಿಸ್ಕೊಂಡು ಭಾಗ್ಯ ಮಾತ್ರ ಜೋರಾಗಿ ನಗಾಡ್ಕೊಂಡು, ಅಲ್ಲೇ ಶ್ರೇಷ್ಠ, ಫಸ್ಟ್ ಆಫ್ ಆಲ್ ಇವಾಗ ನಿನ್ಗೇನೆ ಮಾನ ಮರ್ಯಾದೆ ಇಲ್ಲ, ನೀನು ಈ ವಿಷಯದಲ್ಲಿ ನಮ್ ಪೂಜನಿಗೆ ಬುದ್ಧಿವಾದ ಹೇಳಕ್ ಬರೋದು ಒಳ್ಳೆ ಕಾಮಿಡಿ ಅಂತ ಅನಿಸ್ತಾ ಇದೆ. ಇವಾಗ ಬೇರೆಯವ್ರ ಸಂಸಾರನೇ ಹಾಳ್ ಮಾಡ್ಬಿಟ್ಟು ಇವಾಗ ಗುಣ ಅಹಂಕಾರ ದರ್ಪದಿಂದ ಮೆರಿತಾ ಇರೋರನ್ನೇ ಇವಾಗ ನೀನ್ ಕಟ್ಕೊಂಡಿದ್ಯಾ, ಇವಾಗ ನೀನು ನಮ್ ಪೂಜನಿಗೆ ಬುದ್ಧಿ ಹೇಳೋದು ತರ ಬೆಳೆದಿಲ್ಲ ನೀನು ಅಂತ ಅವಾಗ ಭಾಗ್ಯ ಹೇಳ್ತಾಳೆ. ಈ ಮಾತನ್ನ ಕೇಳಿಸ್ಕೊಂಡು ಅಲ್ಲೇ ಕೂತ್ಕೊಂಡಿರೋ ತಾಂಡವ್ಗೂ ಕೂಡ ಕೋಪ ಬಂದ್ಬಿಟ್ಟು ಏ ಎಮ್ಮೆ ಅಂತ ಜೋರಾಗಿ ಕಿರುಚ್ಬಿಡ್ತಾನೆ. ಆಗ ಭಾಗ್ಯನು ಕೂಡ, ಹೋ ತಾಂಡವ್ ಅವ್ರೆ, ನೀವೂನು ಕೂಡ ಅಲ್ಲೇನೆ ಇದ್ದೀರಾ? ನಾನೇ ನಿಮ್ಗೆ ಫೋನ್ ಮಾಡೋಣ ಅಂತ ಅನ್ಕೊಂಡಿದ್ದೆ, ಆದ್ರೆ ಇವಾಗ ನೀವೇನೆ ನನ್ಗೆ ಮಾತಾಡಕ್ಕೆ ಸಿಕ್ಕಿರೋದು ಒಳ್ಳೇದೇ ಆಯ್ತು ತಾಂಡವ್ ಅವರೇ. ಏನ್ ಗೊತ್ತಾ, ಇವಾಗ ಕಿಶನ್ ಬಗ್ಗೆ ಇವಾಗ ನಮ್ಮನೆಗೆ ಬಂದ್ಬಿಟ್ಟು ಅವನ್ ಬಗ್ಗೆ ಹೇಳಿ ಒಂದ್ ಒಳ್ಳೆ ಉಪಕಾರನೇ ಮಾಡಿದೀರಾ, ಹಾಗಾಗಿ ತುಂಬಾನೇ thanks. ಇವಾಗ ನಾವು ಹುಡುಕಿದ್ರು ಕೂಡ ಅವನಂತ ಒಳ್ಳೆ ಹುಡುಗ ನಮ್ಗೆ ಸಿಗ್ತಾನೆ ಇರ್ಲಿಲ್ಲ, ನಿಮ್ಮಿಂದಾಗಿ ಅವನ್ ಬಗ್ಗೆ ನಮ್ಗೆ ಗೊತ್ತಾಯ್ತು ಅಂತ ಅವಾಗ ಭಾಗ್ಯ ಹೇಳ್ತಾಳೆ. ಆಗ ತಾಂಡವ್ ಮತ್ತೆ ಶ್ರೇಷ್ಠಗಂತೂ ತುಂಬಾನೇ ಶಾಕ್ ಆಗ್ತಾ ಇರತ್ತೆ. ಏನು ಅವನು ಒಳ್ಳೆ ಹುಡುಗನ? ಅವನು ಒಂದ್ ವೇಳೆ ಒಳ್ಳೆ ಹುಡುಗ ಆದಿದ್ರೆ ಪೂಜನ ಕರ್ಕೊಂಡು ಅವನು ಪಾರ್ಕ್ ಹೋಗಿ ಮಾತಾಡುವಂತದ್ದು ಅವಶ್ಯಕತೆ ಏನಿತ್ತು? ಅವನು ಅಷ್ಟು ಒಳ್ಳೆ ಹುಡುಗ ಆದಿದ್ರೆ ಮನೆಗೆ ಬಂದು ಮಾತಾಡ್ತಿದ್ದ, ಅಂತ ಆಗ ತಾಂಡವ್ ಹೇಳ್ತಾನೆ. ನೋಡಿ ತಾಂಡವ್ ಸರ್, ಇವಾಗ ಕಿಶನ್ ನಮ್ ಪೂಜಾನ ಕರ್ಕೊಂಡು ಪಾರ್ಕಿಗೆ ಯಾವ ವಿಷಯಕ್ಕೆ ಮಾತಾಡೋಕ್ ಹೋಗಿರೋದು ಅಂತ ನಮ್ಗೆ ಚೆನ್ನಾಗ್ ಗೊತ್ತು. ಅದನ್ನೇ ಇವಾಗ ಹೆಂಡತಿಗೆ ಸುಳ್ಳು ಹೇಳ್ಬಿಟ್ಟು ಇಟ್ಕೊಂಡವಳ ಜೊತೆಗೆ ಇವಾಗ ಹೋಗಿದ್ದೀರಲ್ಲ, ಅದನ್ನ ನಿಮ್ಮಿಂದಾಗಿ ನಾನ್ ಅದನ್ನ ಕಲಿಯಬೇಕಾಗಿಲ್ಲ ಅಂತ ಅವಾಗ ಭಾಗ್ಯ ಹೇಳ್ತಾಳೆ. ಭಾಗ್ಯನ್ ಮಾತ್ ಕೇಳಿಸ್ಕೊಂಡು ತಾಂಡವ್ ಮತ್ತೆ ಶ್ರೇಷ್ಠಗೆ ತುಂಬಾನೇ ಶಾಕ್ ಆಗ್ತಾ ಇರುತ್ತೆ. ಆಗ ತಾಂಡವ್ ಮಾತ್ರ ಕೋಪದಿಂದ, ಏ ಏ ಭಾಗ್ಯ, ಆ ತರ ಎಲ್ಲ ಮಾತಾಡಿದ್ರೆ ನಾನ್ ಮಾತ್ರ ನಿನ್ನನ್ನ ಸುಮ್ನೆ ಬಿಡಲ್ಲ, ಬಾಯ್ ಮುಚ್ಕೊಂಡಿದ್ರೆ ಇವಾಗ ಸರಿ ಅಂತ ತಾಂಡವ್ ಕಿರುಚ್ತಾ ಇರ್ಬೇಕಾದ್ರೆ, ಹಾ ಇರಿ ತಾಂಡವ್ ಸರ್, ಇವಾಗ ಆ ಹುಡ್ಗ ಒಳ್ಳೆಯವನಲ್ವಾ, ಅವನ್ನ ನಮ್ಗೆ ಪರಿಚಯ ಮಾಡ್ಕೊಟ್ಟಿರೋದಕ್ಕೆ ತುಂಬಾನೇ thanks ಅಂತ ಭಾಗ್ಯ ಹೇಳ್ತಾ ಇರ್ತಾಳೆ. ನೋಡು, ಇವಾಗ ಅವ್ನ್ ನೋಡಿದ ತಕ್ಷಣನೇ ಅವನು ಒಳ್ಳೆಯವನಂತ ಇವಾಗ ನೀನ್ ಹೇಗೆ ಅದನ್ನ ಫೈಂಡ್ ಮಾಡ್ಬಿಡ್ತೀಯಾ ಅಂತ ಅವಾಗ ತಾಂಡವ್ ಹೇಳ್ಬಿಡ್ತಾನೆ. ಆಗ ಇರಿ ಇರಿ ತಾಂಡವ್ ಸರ್, ಅದಕ್ಕೂ ಒಂದು ಉಪಾಯ ಇದೆ. ಏನ್ ಗೊತ್ತಾ ತಾಂಡವ್ ಸರ್, ಆವತ್ತೇ ನಾನು ಹೇಳಿದೆ ನಮ್ ಪೂಜನ ಮದ್ವೆ ಆಗೋಕೆ ಹುಡುಗನಿಗೆ ಒಂದು ಮಾನದಂಡ ಇದೆ ಅಂತ. ಅದೇನ್ ಗೊತ್ತಾ ತಾಂಡವ್ ಸರ್, ಹುಡ್ಗ ಯಾವ್ದೇ ಕಾರಣಕ್ಕೂ ನಿಮ್ ತರ ಇರ್ಬಾರ್ದು ಅಂತ ನಾವು ಅನ್ಕೊಂಡಿದ್ವಿ. ಇವಾಗ ಆ ಹುಡ್ಗನ ಹೋಗ್ಬಿಟ್ಟು ನಾವು ಟೆಸ್ಟ್ ಮಾಡ್ಸಿದಕ್ಕೇನೆ ಗೊತ್ತಾಯ್ತು ಅವನು ನಿಮ್ ತರ ಇಲ್ಲ, ಒಂದ್ ಒಳ್ಳೆ ಹುಡ್ಗ ಅಂತ ಗೊತ್ತಾಯ್ತು. ಇಷ್ಟು ಸಾಕಲ್ವಾ ಸರ್? ಎನಿವೇ ತಾಂಡವ್ ಸರ್, ಇವಾಗ ನಮ್ ಪೂಜನಿಗೆ ಒಂದ್ ಒಳ್ಳೆ ಹುಡ್ಗನ ಹುಡ್ಕಿ ಕೊಟ್ಬಿಟ್ಟು ಒಂದ್ ಒಳ್ಳೆ ಉಪಕಾರನ ಮಾಡಿದೀರಾ, ಹಾಗಾಗಿ thank you so much ಅಂತ ಹೇಳ್ಬಿಟ್ಟು ಭಾಗ್ಯ ಫೋನ್ ಅನ್ನ ಕಟ್ ಮಾಡ್ತಾಳೆ. ಆಗ ತಾಂಡವ್ ಮಾತ್ರ ಕೋಪದಿಂದ ಶ್ರೇಷ್ಠ ಫೋನ್ ಅನ್ನ ಹಾಗೆ ಕಿತ್ಕೊಂಡ್ಬಿಟ್ಟು ನೆಲ್ಲಕ್ಕದ್ನ ಕುಟ್ಟಿ ಬಿಡ್ತಾನೆ. ಇನ್ನ ಒಂದ್ ಕಡೆ ಪೂಜಾ ಸೋಫಾ ಮೇಲೆ ಕೂತ್ಕೊಂಡು ಹಾಗೆ ಲೆಕ್ಕಾಚಾರ ಮಾಡ್ತಾ ಇರ್ತಾಳೆ. ಆಗ ಭಾಗ್ಯ ಬಂದ್ಕೊಂಡು, ಏನೇ ಪೂಜಾ, ಏನ್ ಮಾಡ್ತಿದ್ಯಾ ಅಂತ ಕೇಳ್ತಾಳೆ. ಹ್ಞೂ ಅಕ್ಕ, ಇವಾಗ ಕ್ಯಾಂಟೀನ್ದು ಎಲ್ಲ ಲೆಕ್ಕಾಚಾರ ಮಾಡ್ತಿದೀನಿ ಅಂತ ಅವಾಗ ಪೂಜಾ ಹೇಳ್ತಾಳೆ. ಸರಿ ಅದ್ ಸರಿ, ಅದ್ನೆಲ್ಲ ಬಿಟ್ಟಾಕು, ಅದ್ನೆಲ್ಲ ನಾನ್ ನೋಡ್ಕೊಂತೀನಿ. ಇವತ್ತು ಆಗ ನೀನು ಕ್ಯಾಂಟೀನ್ ಅಲ್ಲಿ ಒಂದ್ ಮಾತ್ ಹೇಳಿದ್ಯಲ್ಲ, ನೀನು ಮತ್ತೆ ಅತ್ತೆ ಏನೇ ಮಾಡಿದ್ರು ನಾನ್ ಅದ್ನ ಕಣ್ ಮುಚ್ಕೊಂಡು ಒಪ್ಕೊಂತೀನಿ, ಹಾಗೆ ನೀವ್ ಯಾವ್ದೇ ಹುಡ್ಗನ್ ತೋರ್ಸಿದ್ರು ಕೂಡ ನಾನು ಅವನ್ನ ಒಪ್ಕೊಂತೀನಿ ಅಂತ ಹೇಳಿದ್ಯಲ್ವಾ ಹಾಗಂತ ಭಾಗ್ಯ ಕೇಳ್ತಿರ್ಬೇಕಾದ್ರೆ, ಹ್ಞೂ ಅಕ್ಕ ಹೇಳಿದ್ದೆ, ಅದಕ್ಕೇನಿವಾಗ ಅಂತ ಅವಾಗ ಪೂಜಾ ಕೇಳ್ತಾಳೆ. ಅದಕ್ಕೋಸ್ಕರ ಪೂಜಾ, ಇವಾಗ ನಿನ್ಗೆ ಇವಾಗ ನಿನ್ನ ಹತ್ರ ಸತ್ಯ ಮುಚ್ಚಿಟ್ಟು ಯಾವ ಕೆಲ್ಸನೂ ಕೂಡ ಮಾಡಕ್ಕೆ ನನ್ಗೆ ಇಷ್ಟ ಇಲ್ಲ, ಹಾಗಾಗಿ ಇವಾಗ ನಾನು ನಿನ್ನ ಹತ್ರ ಒಂದು ಪ್ರಶ್ನೆ ಕೇಳ್ಬೇಕು ಅಂತ ಇದ್ದೀನಿ ಅಂತ ಅವಾಗ ಭಾಗ್ಯ ಹೇಳ್ತಾಳೆ. ಸರಿ ಆಯ್ತಕ್ಕ, ಅದೇನು ಅಂತ ಹೇಳು ಅಂತ ಅವಾಗ ಪೂಜಾ ಕೇಳ್ತಾರೆ. ಇವಾಗ ಕಿಶನ್ ಅಂತಂದ್ರೆ ನಿನ್ಗೆ ಇಷ್ಟನಾ ಅಂತ ಅವಾಗ ಭಾಗ್ಯ ಡೈರೆಕ್ಟ್ ಆಗಿನೇ ಕೇಳ್ತಾಳೆ. ಆಗ ಪೂಜಾ ಒಂದ್ಸರಿ ಶಾಕ್ ಆಗಿ, ಅಯ್ಯೋ ಅಕ್ಕ, ನಾನ್ ಯಾವತ್ತೂ ಕೂಡ ಕಿಶನ್ ಆ ದೃಷ್ಟಿಯಿಂದ ನೋಡೇ ಇರ್ಲಿಲ್ಲ, ನನ್ಗೆ ಕಿಶನ್ ಮೇಲೆ ಆತರ ಫೀಲಿಂಗ್ಸೇ ಇಲ್ಲ ಅಂತ ಆಗ ಪೂಜಾ ಹೇಳ್ತಾಳೆ. ನೋಡು ಪೂಜಾ, ಇವಾಗ ಒಂದ್ ವೇಳೆ ಕಿಶನ್ ಏನಾದ್ರೂ ನಾನಿವಾಗ ಒಪ್ಕೊಂಡು ನಿನ್ಗೆ ಅವನೇ ಸರಿಯಾದ ಜೋಡಿ ಅಂತ ಹೇಳಿದ್ರೆ ನೀನು ಒಪ್ಕೊಂತೀಯಾ ಅಂತ ಅವಾಗ ಭಾಗ್ಯ ಕೇಳ್ತಾಳೆ. ಅಕ್ಕ, ನಾನ್ ಆವತ್ತೇನೆ ಹೇಳಿದ್ದೆ ತಾನೆ, ನೀನ್ ಯಾವ್ದೇ ಹುಡ್ಗನ ತೋರಿಸ್ತೀಯೋ ಅವನ್ನ ನಾನು ಒಪ್ಕೊಂತೀನಂತ ಹೇಳಿದೀನಂತ ನಾನ್ ಹೇಳಿಲ್ವಾ? ಅದ್ ಸರಿ ಅಕ್ಕ, ಇವಾಗ ನೀನು ಕಿಶನ್ ಬಗ್ಗೆ ಯಾಕೆ ಕೇಳ್ತಿದ್ಯಾ ಅಂತ ಆಗ ಪೂಜಾ ಕೇಳ್ತಾಳೆ. ಆಗ ಕುಸುಮ ಅವರು ಅಲ್ಲಿಗೆ ಬಂದ್ಬಿಟ್ಟು, ಯಾಕಂತಂದ್ರೆ ಆ ಕಿಶನ್ ನಿಂಗೆ ಸರಿಯಾದ ಜೋಡಿ ಅಂತ ಹೇಳ್ಕೊಂಡು ಅಲ್ಲಿಗೆ ಬರ್ತಾರೆ. ಆಗ ಭಾಗ್ಯ ಅವ್ರನ್ನ ಕರ್ಕೊಬಂದು ಹಾಗೆ ಸೋಫಾ ಮೇಲೆ ಕೂರಿಸ್ತಾರೆ. ಯಾಕ್ ಗೊತ್ತಾ, ಇವತ್ ನಾನು ಅವನ್ ಹತ್ರ ಹೋಗ್ಬಿಟ್ಟು ಅವನ್ನ ಅಳದು ತೂಗಿ ಎಲ್ಲದು ಟೆಸ್ಟ್ ಎಲ್ಲ ಮಾಡಿಸ್ಬಿಟ್ಟು ಕೊನೆಗೆ ಅವನು ನಿಂಗೆ ಸರಿಯಾದ ಜೋಡಿ ಅಂತ ಫೈನಲ್ ಮಾಡ್ಬಿಟ್ಟಿದೀನಿ ಅಂತ ಕುಸುಮ ಹೇಳ್ತಾರೆ. ಆಗ ಈ ಮಾತನ್ನ ಕೇಳಿಸ್ಕೊಂಡು ಅಲ್ಲಿಗೆ ಸುನಂದ ಮತ್ತೆ ಸುಂದ್ರಿನೂ ಕೂಡ ಓಡ್ಕೊಂಡ್ ಬರ್ತಾರೆ.
ಆಗ ಸುಂದ್ರಿ ಮಾತ್ರ, ಓಹೋ ಕುಸುಮಕ್ಕ, ಯಾವ ಮಾಯದಲ್ಲಿ ಅಲ್ಲಿ ಹೋಗ್ಬಿಟ್ಟು ನೀವು ಅಷ್ಟೊಂದೆಲ್ಲ ಪರೀಕ್ಷೆ ಮಾಡ್ಕೊಂಡ್ ಬಂದಿದ್ದೀರಾ, ನಮ್ಗೆಲ್ಲ ಗೊತ್ತೇ ಆಗ್ಲಿಲ್ವಲ್ಲ ಅಂತ ಹೇಳಿದ್ರೆ, ಆಗ ಸುನಂದನು ಕೂಡ, ಏನೇ ಭಾಗ್ಯ, ನಿಜವಾಗ್ಲೂನು ಬೀತ್ಯಮ್ಮ ಅಲ್ಲಿಗೆ ಹೋಗ್ಬಿಟ್ಟು ಅವನನ್ನ ಅಷ್ಟೊಂದು ಟೆಸ್ಟ್ ಎಲ್ಲ ಮಾಡ್ಬಿಟ್ಟಿದಾರ, ಅದು ಅಲ್ದೆ ಆ ಕಿಶನು ಅಷ್ಟೊಂದು ಒಳ್ಳೆ ಹುಡುಗನ, ಇದೆಲ್ಲ ನಮ್ಗೆ ಗೊತ್ತೇ ಆಗ್ಲಿಲ್ವಲ್ಲೇ ಭಾಗ್ಯ ಅಂತ ಹೇಳ್ತಾ ಇರ್ಬೇಕಾದ್ರೆ ಸುನಂದ, ಆಗ ಭಾಗ್ಯನು ಕೂಡ, ಹ್ಞೂ ಅಮ್ಮ, ಅತ್ತೆನೆ ಹೋಗ್ಬಿಟ್ಟು ಅಲ್ಲಿವಾಗ ಹೋಗಿ ಎಲ್ಲ ಟೆಸ್ಟುನು ಮಾಡ್ಕೊಂಡ್ ಬಂದಿರೋದು ಅಮ್ಮ ಅಂತ ಭಾಗ್ಯ ಹೇಳ್ತಾಳೆ. ಕುಸುಮತ್ಗೆ ಈವಾಗ ನೀವು ಅವನಿಗೆ ಪಾಸ್ ಮಾಡಿ ಬಿಟ್ಟಿದ್ದೀರಾ ಅಂತಂದ್ರೆ ಮುಗೀತು, ಇನ್ನು ನಾವೆಲ್ಲ ಮಾತಾಡೋ ಹಾಗೆ ಇಲ್ವಲ್ಲ ಕುಸುಮತ್ಗೆ ಅಂತ ಸುಂದ್ರಿ ಹೇಳ್ತಿರ್ಬೇಕಾದ್ರೆ, ಹೌದು ಅಮ್ಮ, ಇವಾಗ ನಾಳೆನೆ ನಾನು ಮತ್ತೆ ಅತ್ತೆ ಹೋಗ್ಬಿಟ್ಟು ಕಿಶನ್ ಹತ್ರ ಮಾತಾಡ್ಕೊಂಡ್ ಬರ್ತೀವಿ ಅಂತ ಭಾಗ್ಯ ಹೇಳ್ತಾರೆ. ಆಗ ಮನೆಯವರೆಲ್ಲ ತುಂಬಾನೇ ಖುಷಿ ಆಗ್ತಾರೆ. ಆಗ ಸುಂದ್ರಿ ಮಾತ್ರ ಪೂಜಾ ಹತ್ರ ಬಂದ್ಬಿಟ್ಟು, ನೋಡೆ ಪೂಜಾದೇವಿ, ನೆಕ್ಸ್ಟ್ ನಿಂದ ಇವಾಗ ಪಿಪ್ಪಿಪ್ಪಿ ಡುಮ್ ಡುಮ್ ಅಷ್ಟೇ, ನೋಡ್ತಾ ಇರು ಅಂತ ಹೇಳ್ತಾ ಇರ್ತಾರೆ. ಆಗ ಎಲ್ಲರೂ ಕೂಡ ತುಂಬಾನೇ ಖುಷಿಯಾಗಿ ಹಾಗೆ ನಗಾಡ್ಕೊಂಡಿರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.